ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಹಲೋ, ಹೇಳಿ.
ಹಲೋ.
ಇದು TATA magic ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ.
ಮಾಡಲ್ ಎಷ್ಟು?
ಅದು ಎರಡು ಸಾವಿರ ಹದಿನೇಳು ಅಣ್ಣ.
ಓನರು?
ಎರಡು ಸಾವಿರ ಹದಿನೇಳು ಅಣ್ಣ, ಓನರ ಫೋರ್ತ್ ಓನರ್ ಐತೆ ಅಣ್ಣ ಗಾಡಿಗೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತಾ?
ಹಾಂ, ಎಲ್ಲ ರನ್ನಿಂಗ್ ಐತೆ, ಇನ್ಸೂರೆನ್ಸ್ ಎಲ್ಲ.
ಲೋನ್ ಏನಾರ ಐತೆ ಗಾಡಿ ಮೇಲೆ? ಹಲೋ.
ಹಲೋ ಅಣ್ಣ.
ಲೋನ್ ಏನಾರ ಐತೆ ಗಾಡಿ ಮೇಲೆ?
ಗಾಡಿ ಮ್ಯಾಗ ಏನು ಇಲ್ಲ ಅಣ್ಣ, ಎಲ್ಲ ಕ್ಲಿಯರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಒನ್ ತರ್ಟಿ ಪ್ಲಸ್ ಆಗಿದೆ ಅಣ್ಣ.
ಒನ್ ತರ್ಟಿ ಪ್ಲಸ್ ಹೊಡಿದ್ಯಾ?
ಹಾಂ.
Tyre condition?
Tyre ಅಣ್ಣ, ಹಿಂದಿನ ಎರಡು ಕೇಸಿಂಗ್ ಹೊಸ ಅದ ಅಣ್ಣ, ಮುಂದಿನ ಸ್ವಲ್ಪ.
ಹ್ಞೂ ಹ್ಞೂ ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಮ್ಯೂಸಿಕ್ ಮ್ಯೂಸಿಕ್ ಐತಣ್ಣ.
ಹ್ಞೂ
ಸೀಟ್ ಕುಷನ್ ಮಾಡ್ತೀವ.
ಹ್ಞೂ ಹ್ಞೂ ಎಷ್ಟು ಸೀಟರ್ ಗಾಡಿ?
Seven plus one.
Seven plus ಒನ್ನ?
ಹಾಂ.
ಲೊಕೇಶನ್ ಗಾಡಿ?
ಗಾಡಿ ಅಣ್ಣ ಬೆಳಗಾವಿ ಡಿಸ್ಟ್ರಿಕ್ಟ್ ಅಣ್ಣ, ಹುಕ್ಕೇರಿ ತಾಲೂಕು, ಬೆಳಗಾವಿ twenty five kilometre.
Belgaum district?
Hukkeri taluk ಅಣ್ಣ, ಕಾಟಾಬಳಿ ಅಂತ.
ಹುಕ್ಕೇರಿ ತಾಲೂಕಾ?
ಹಾಂ.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಇದು ಒಂದು ಅರವತ್ತೈದು ಅಣ್ಣ.
ಒಂದು ಅರವತ್ತೈದಾ?
ಹಾಂ, ಏ ಎರಡು ಅರವತ್ತೈದು ಅಣ್ಣ.
ಎರಡು ಅರವತ್ತೈದು.
ಎರಡು ಅರವತ್ತೈದು.
ಹ್ಞೂ ಹ್ಞೂ ಮಾಡಲ್ ಎಷ್ಟಂದರೆ?
ನೋಡಿ, ಹದಿನೇಳು ಅಣ್ಣ, ಎರಡು ಸಾವಿರ ಹದಿನೇಳು.
ಹದಿನೇಳು. ಓನರು?
ಒಂದೊಂದು ಫೋರ್ತ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗ್ ಇದೆ ಅಣ್ಣ.
ಎಲ್ಲ ಬಿಡಲ್ಲ?
ವೈಟ್ ಬೋರ್ಡ್ ಅಣ್ಣ ಅದು.
ವೈಟ್ ಬೋರ್ಡ್ ಇದೆಯಾ?
ಹಾಂ.
ಓಕೆ, ರೇಟ್ ಎಷ್ಟು ಹೇಳಿದ್ರೆ? ಎರಡು
ಎರಡು ಅರವತ್ತೈದು ಅಣ್ಣ.
ಎರಡು ಅರವತ್ತೈದು ಫೈನಲ್ ಇದು?
ಏನು ಸ್ವಲ್ಪ ಕಮ್ಮಿ ಮಾಡ್ತಾರೆ.
ಬಂದರೆ ಹೆಚ್ಚು ಕಮ್ಮಿ ಆಗ್ತದೆ.
ಹಾಂ, ಬಂದ್ರೆ ಹೆಚ್ಚು ಕಮ್ಮಿ ಆಯ್ತು.
ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಏನಾಯ್ತು, ಕಮ್ಮಿ ಮಾಡ್ತಾವಣ್ಣ, ಅದ ಒಂದು ಎರಡು ಅರವತ್ತಣ್ಣ.
ಎರಡು ಅರವತ್ತು ಕೊಡ್ತೀರಾ, ಒಂದು ಐದು ಸಾವಿರ ಕಮ್ಮಿ.
ಹಾಂ ಅಣ್ಣ.
ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ ನಾವು ಗಾಡಿನ.
ಹಾಂ ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು.